ರಜತ ರಾಗಿಣಿ ರಮ್ಯವಾಹಿನಿ ಕಲಾ ಲೋಕದ ಚೈತನ್ಯದಾಯಿನಿ. ಕೈಲ ರಜತ ರಾಗಿಣಿ ರಮ್ಯವಾಹಿನಿ ಕಲಾ ಲೋಕದ ಚೈತನ್ಯದಾಯಿನಿ. ಕೈಲಾಸವೋ ರೂಪಿಣಿ ರೂಪಿಣಿ ರೂಪಿಣಿ. ಆನಂದ ನಿನ್ನಿಂದ ನಾದನಾಗಿಣಿ ನಿನ್ನಯ ಕೆನ್ನಲಿ ಗೆದ್ದ ಸಿಂಚಿನಿ. ಪಾರ್ವತಿ, ಆನಂದ ನಿನ್ನಿಂದ ನಾದನಾಗಿನಿ ಹೆಜ್ಜೆಯ ಗೆಜ್ಜೆಯ ತಾಳ ಸಿಂಚಿನಿ. ಮೌನಕ್ಕೆ ನೀನೇ ಅಂದ, ಮೋಗದಿ ಏನೋ ಚಂದ, ನಕ್ಕರೆ ಏನೋ ಅಂದ, ಮೌನದಿ ನೀನೇ ಚಂದ. ಸಿಂಗಾರವೇ ಶಿಲೆಯಾಯಿತು ನಿನ್ನಿಂದ, ಸಿಂಗಾರವೇ ಶಿಲೆಯಾಯಿತು ನಿನ್ನಿಂದ. ರಜತ ರಾಗಿಣಿ ರಮ್ಯವಾಹಿನಿ ಕಲಾ ಲೋಕದ ಚೈತನ್ಯದಾಯಿನಿ. ಕೈಲಾಸವೋ ರೂಪಿಣಿ ರೂಪಿಣಿ ರೂಪಿಣಿ. ಪಾರ್ವತಿ, ಪಾರ್ವತಿ, ಚಂದ್ರಿಕೆ ಚೆಲುವಿನ ಚಿತ್ತ ಸುಂದರಿ ನಿತ್ಯವೂ ನಿನ್ನಲಿ ಬಲವಾಯಿಸಿರಿ. ಚಂದ್ರಿಕೆ ಚೆಲುವಿನ ಚಿತ್ತ ಸುಂದರಿ ನಿತ್ಯವೂ ನಿನ್ನಲಿ ಬಲವಾಯಿಸಿರಿ. ನೋಟದಿ ಏನು ಭಾವವು ತುಂಬಿದೆ, ನೋಟದಿ ಏನು ಭಾವವು ತುಂಬಿದೆ. ಬ್ರಹ್ಮಾನಂದದ ನಮ್ಮ ಬಂಧನ, ಬ್ರಹ್ಮಾನಂದದ ನಮ್ಮ ಬಂಧನ. ರಜತ ರಾಗಿಣಿ ರಮ್ಯವಾಹಿನಿ ಕಲಾ ಲೋಕದ ಚೈತನ್ಯದಾಯಿನಿ ಕೈಲಾಸವ ರೂಪಿಣಿ ರೂಪಿಣಿ ರೂಪಿಣಿ.
ಪರಮೇಶ್ವರ, ಇದೇನಿದು? ನರ್ತನದಲ್ಲಿ ಮೈ ಮರೆತಿದ್ದ ತಾವು ಇದ್ದಕ್ಕಿದ್ದ ಹಾಗೆ ಮೌನವಾಗಿ ಬಿಟ್ಟಿರಲ್ಲ, ಕಾರಣವೇನು?
ಪಾರ್ವತಿ, ಭೂಲೋಕದಲ್ಲಿ ಓರ್ವ ಭಕ್ತ ದಂಪತಿಗಳು ನಮ್ಮ ಭಕ್ತರಾಗಿ ಸದಾ ನಮ್ಮನ್ನು ಧ್ಯಾನಿಸುತ್ತಾ ಪೂಜಿಸಿ ಬದುಕುತ್ತಿರುವರು. ಈಗ ಅವರಿಗೆ ಅಪಾರವಾದ ಸಂಕಷ್ಟ ಒದಗಿ ಬಳಲಿ ಬಾಡುತ್ತಿರುವರು. ಸ್ವಲ್ಪ ಸಮಯದ ವೇಳೆಯಲ್ಲಿ ಅವರು ನನ್ನನ್ನು ಕೂಗಿ ಕಣ್ಣೀರಿಡುತ್ತಿರುವ ದೃಶ್ಯವು ನನ್ನ ಆನಂದಕ್ಕೆ ತೆರಳಿದಂತಾಯಿತು. ಆದ್ದರಿಂದ ಸ್ತಬ್ಧನಾದೆ ಪಾರ್ವತಿ.
ಸರಿ ಹೋಯಿತು. ಈ ಪಾರ್ವತಿಯ ಮಿಲನ ಸಂಭ್ರಮದಲ್ಲಿ ಸಂತೋಷವನ್ನು ಪಡುವುದನ್ನು ಬಿಟ್ಟು ಸಪ್ತ ಲೋಕಗಳ ಆಗು ಹೋಗುಗಳನ್ನು ಯೋಚಿಸ್ತಾ ಈ ಪಾರ್ವತಿಯನ್ನು ಮರೆಯುವುದೇ ನಿಮ್ಮ ಘನ ಕಾರ್ಯವಲ್ಲವೇ? ಹೋಗಲಿ, ನನ್ನ ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿ ಕಾಲ ಕಳೆಯೋಣವೆಂದರೆ ಆ ನನ್ನ ಪ್ರಿಯ ಪುತ್ರನಾದ ಗಣೇಶನು ಎಲ್ಲಿ ಕಡುಬು ಕಜ್ಜಾಯ ಸಿಕ್ಕುವುದೋ ಅಂತಹ ಮನೆಗಳನ್ನು ಹುಡುಕಿಕೊಂಡು ಹೋಗುವುದು, ಅಲ್ಲೇ ಇದ್ದು ಚೆನ್ನಾಗಿ ತಿಂದು ತೇಗುವುದು, ತದನಂತರ ಇನ್ನೊಂದು ಮನೆಯನ್ನು ಹುಡುಕಿಕೊಂಡು ಹೋಗುವುದು. ಅದು ಅಲ್ಲದೆ ನಮ್ಮ ಕೈಲಾಸದ ಕಡೆಗೆ ಮುಖವನ್ನೇ ತೋರಿಸುವುದಿಲ್ಲ. ಆತನನ್ನು ಹುಡುಕಿಕೊಂಡು ನಾನೇ ಹೋಗಬೇಕು. ಹಾಗೂ ಮತ್ತೋರ್ವ ಮಗ ಷಣ್ಮುಗನು, ಆತನು ಪಳನಿ ಬೆಟ್ಟದಲ್ಲಿ ಸ್ಥಿರವಾಗಿ ನೆಲೆಸಿ ಬಿಟ್ಟಿರುವನು. ಇನ್ನು ಈ ಬಸವನು ನೀವು ಎದ್ದಾಗ ಏಳುವನು, ಮಲಗಿದರೆ ಮಲಗಿಕೊಳ್ಳುವನು. ಇನ್ನು ಈ ನಾಗರಾಜನು ನೀವು ಇದ್ದಾಗ ನಿಮ್ಮ ಕೊರಳಲ್ಲಿ, ಇಲ್ಲದಿದ್ದಾಗ ಯಾವುದಾದರೂ ಪೊದೆಯಲ್ಲಿ ಧೂಳಿನ ವಾಸನೆಯನ್ನು ಕೊಡುತ್ತಾ ಸಂತೋಷವಾಗಿರುವನು. ಹೀಗಿರಬೇಕಾದ್ರೆ ನನ್ನ ಆನಂದವನ್ನು ಯಾರ ಬಳಿ ಹೇಳಿಕೊಳ್ಳಲಿ ಸ್ವಾಮಿ?
ಪಾರ್ವತಿ, ಜಗದ ಜವಾಬ್ದಾರಿಯನ್ನು ಹೊತ್ತಿರುವ ಈ ನಿನ್ನ ಪತಿಯು ತನ್ನ ಕರ್ತವ್ಯವನ್ನು ಪರಿಪಾಲಿಸಲೇಬೇಕಲ್ಲವೇ? ನೋವಿನಲ್ಲಿ ಆನಂದವನ್ನು ಪಡೆದು ಬದುಕಬೇಕು. ಭಕ್ತರು ಕಷ್ಟ ಪರಿತಾಪಗಳಿಗೆ ಸಿಲುಕಿದಾಗ ಅವರ ಜೊತೆ ನಿಂತು ಧೈರ್ಯವನ್ನು ನೀಡಬೇಕು. ಸಂತೋಷದಲ್ಲಿ ಕಾಲವನ್ನು ಕಳೆದರೆ ಕಾಲವೇ ನಮಗೆ ಎದುರಾಗುವುದು. ನನ್ನನ್ನು ಅರ್ಥ ಮಾಡಿಕೊ ಪಾರ್ವತಿ.
ನಿಮ್ಮನ್ನು ಅರ್ಥ ಮಾಡಿಕೊಂಡಿರುವುದರಿಂದಲೇ ನಾನು ನಿಮ್ಮ ಜೊತೆಯಲ್ಲಿ ಇರುವುದು. ಆದರೆ ನೀವೇ ಒಂದೊಂದು ಬಾರಿ ಒಂದೊಂದು ರೀತಿಯಾಗಿ ಆಡಿ ಗಂಗೆ ಗೌರಿ ನೆನಪಾದಾಗ ನನ್ನನ್ನು ಮರೆತೇ ಬಿಡುವಿರಿ. ಆದರೂ ಈ ನನ್ನ ಹೃದಯ ಕಮಲದಲ್ಲಿ ಸದಾಕಾಲ ನೀವೇ ನೆಲೆಸಿರುವಿರಿ ಸ್ವಾಮಿ.
ಪಾರ್ವತಿ.
ಹರಹರ ಮಹಾದೇವ ಪರಮೇಶ್ವರ, ಕೈಲಾಸದ ತಪ್ಪಲಿನಲ್ಲಿ ವಿಷ್ಣು ಇಂದ್ರ ಯಮದೇವರು ಬರುತ್ತಿರುವರು.
ಏನು, ನಮ್ಮ ಅಣ್ಣನಾದ ವಿಷ್ಣು ಬರುತ್ತಿರುವನೇ? ಬಹಳ ಸಂತೋಷ. ಹಾಗಾದರೆ ಏನಾದರೂ ಒಂದು ಕುತಂತ್ರವನ್ನು ಮಾಡಿ ನನ್ನನ್ನು ಇಲ್ಲಿ ಏಕಾಂಗಿಯಾಗಿರಿಸಿ ನಿಮ್ಮನ್ನು ತಮ್ಮ ಜೊತೆಯಲ್ಲೇ ಕರೆದುಕೊಂಡು ಹೋಗಿ ಬಿಡುವನು. ಇನ್ನು ಆ ಅಮರಾವತಿ ನಗರದ ಇಂದ್ರನು ಸ್ವರ್ಗ ವೈಭೋಗವನ್ನು ಅನುಭವಿಸುವುದು ಸ್ವಲ್ಪವೂ ಆತನಿಗೆ ತಿಳಿಯದು.
ಪಾರ್ವತಿ,
ಯಾವಾಗಲೂ ಪರಸ್ತ್ರೀಯರನ್ನು ಹುಡುಕಿಕೊಂಡು ಹೋಗುವುದೇ ಆತನ ಕೆಲಸವಾಗಿರುವುದು. ಇನ್ನು ಆ ಯಮನು ಹ್ಮ್ ಹಳೆ ಕೋಣವನ್ನು ಏರಿ ಪ್ರಾಣವನ್ನು ಹುಡುಕಿಕೊಂಡು ಹೋಗುವುದು. ಇವರು ಹೇಳಿದಂತೆ ಕುಣಿಯುವುದು ನನ್ನ ಸ್ವಾಮಿಯ ಕೆಲಸವು ಅಲ್ಲವೇ?
ಪಾರ್ವತಿ,
ಹರ ಹರ ಮಹಾದೇವ ಶಂಭೋ. ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೆ ವರಗಂಗಾಧರನೆ.
ನಿಂತ್ಕೊಳ್ಳೋದು ನಿಲ್ಬೇಕಾಗುತ್ತೆ, ನಿಂತ್ಕೊಳ್ಳೋದು ಕಾಲ ತೆಗಿಬೇಕಾಗುತ್ತೆ.
Back side back.
ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೆ ವರಗಂಗಾಧರನೆ. ಮಹಾದೇವನ ವಿಶ್ವ ವಿಕಾಸನ ಸ್ವರನೆಯೇ ಆನಂದಕ್ಕಾಗಿ ಸೇವೆಯೇ ಭವತಾರರಾಪೆ ಭಕ್ತರ ದಾರಿ. ಮಹಾದೇವನ ವಿಶ್ವ ವಿಕಾಸನ ಸ್ವರನೆಯೇ ಆನಂದಕ್ಕಾಗಿ ಸೇವೆಯೇ ಭವತಾಪಹಾರೆ ಭಕ್ತರ ದಾರಿ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ಕಂಗಳ ಚರನಾತಲ ಗಜ ಚರ್ಮಾಂಬರನೆ ಭವಾನೆ ವರಗಂಗಾಧರನೆ. ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೆ ವರಗಂಗಾಧರನೆ.
ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರಗಂಗಾಧರನೆ. ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರಗಂಗಾಧರನೆ. ನಿನ್ನ ಪಾದವು ಶ್ರೀಪಾತಾಳದಿ ಮುಡಿಯದೆ ಸುರಲೋಕದಾಚೆ ಜಟಿಯದೆ ಕರುಮೋಡ ಮಾಲೆ ನಿನ್ನೆಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳದಿ ಮುಡಿಯದೆ ಸುರಲೋಕದಾಚೆ ಜಟಿಯದೆ ಕರುಮೋಡ ಮಾಲೆ ನಿನ್ನೆಯ ಲೀಲೆ. ಚಂದನಂದದಿ ನಿನ್ನ ನಯನ ವಿಶ್ವದಾನಗು ನಿನ್ನ ವದನ ನಾಮವೇ ಸ್ಥಿರ ಪಾವನ ಗಜ ಚರ್ಮಾಂಬರನೆ ಭವಾನೇ ವರಗಂಗಾಧರನೆ. ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರಗಂಗಾಧರನೆ. ಶಿವನೇ ಭಯಹರನೆ ದಿಗಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನೇ ವರಗಂಗಾಧರನೆ.
ಹರ ಹರ ಮಹಾದೇವ ಶಂಭೋ.
ಹರ ಹರ ಮಹಾದೇವ ಶಂಭೋ.
ಹರ ಹರ ಮಹಾದೇವ
ಯಮ ಪ್ರಮತರೇ, ನಿಮಗೆ ಮಂಗಳವಾಗಲಿ. ಬನ್ನಿ, ಕೈಲಾಸದ ಕಲ್ಲಿನಲ್ಲಿ ಕುಳಿತುಕೊಳ್ಳಿ.
ಪಾರ್ವತಿ ಸಹೋದರಿ, ಕ್ಷೇಮವೇ?
ಅಣ್ಣ, ಕ್ಷೇಮವಲ್ಲದೆ ಮತ್ತೇನು ಅಣ್ಣ? ಅಷ್ಟೈಶ್ವರ್ಯ ಪತಿಯು ನೀ, ಸಿರಿ ಸಂಪತ್ತುಗಳಿಂದ ನಿನ್ನ ಮನೆಯು ಕೂಡಿರುವುದು. ಆದರೆ ನನ್ನ ಪತಿಯ ಕೈಲಾಸದಲ್ಲಿ ನೋಡು, ಎತ್ತ ನೋಡಿದರೂ ಕಲ್ಲು ಬಂಡೆ ಗುಹೆಗಳಿಂದ ಕೂಡಿರುವುದು. ಬೇಸರವಾಗುತ್ತಿರುವುದು ಸ್ವಾಮಿ ಎಂದು ನಾನು ಹೇಳಿದರೆ ಸ್ಮಶಾನಕ್ಕೆ ಕರೆದುಕೊಂಡು ಹೋಗಿ ಬೇಯುತ್ತಿರುವ ಹೆಣಗಳನ್ನು ತೋರಿಸಿ ಸಂತೋಷವಾಯಿತೇ ಪಾರ್ವತಿ ಎಂದು ಕೇಳುವರು. ತಿಳಿಯಿತೇ?
ತಾಯಿ ಪಾರ್ವತಿ ದೇವಿ, ತ್ಯಾಗಮಯಿಗಳ ಜೀವನ ಅಷ್ಟೇ ಅಲ್ಲವೇ?
ಆಹಾ, ಅಮರಾವತಿಯ ಸ್ವರ್ಗಾಧಿಪತಿಯಾದ ನಿಮಗೆ ಕಷ್ಟವು ಏನೆಂಬುದಾಗಿ ತಿಳಿದಿಲ್ಲ.
ತಾಯಿ ಪಾರ್ವತಿ ದೇವಿ, ಸ್ವರ್ಗದಲ್ಲೂ ನರಕಗಳು ಉಂಟೆ?
ಆಹಾ, ಕೋಣವನ್ನು ಏರಿ ಊರೂರು ಸುತ್ತುವುದೇ ನಿಮಗೆ ಬಹಳ ಕಷ್ಟವಾಗಿ ಹೋಗಿರುವುದಲ್ಲವೇ?
ಮೂವರು ಆತುರವಾಗಿ ಕೈಲಾಸಕ್ಕೆ ಬರಲು ಕಾರಣವೇನು?
ಸ್ವಾಮಿ, ನಾವು ಮೂವರು ಮಾಯಾರೂಪಿನಿಂದ ಭೂಲೋಕವನ್ನು ಸಂಚಾರ ಮಾಡಿ ನೋಡಿದೆವು. ಅಧರ್ಮವು ತಾಂಡವಾಡುತ್ತಿರುವುದು, ಸತ್ಯವು ಮುಳುಗುತ್ತಿರುವುದು. ಸದ್ಭಕ್ತರಿಗೆ ಅಗ್ನಿ ಪರೀಕ್ಷೆಯು ಒಳಗಾಗಿ ದುಷ್ಟರಲ್ಲಿ ಧೋರಣೆಯು ತುಂಬಿ ಸತ್ಯ ಧರ್ಮ ನ್ಯಾಯ ನೀತಿಯನ್ನು ಸದೆಬಡಿಯುತ್ತಿರುವರು. ಇದಕ್ಕೊಂದು ಸೂಕ್ತ ಮಾರ್ಗವನ್ನು ರೂಪಿಸಲು ನಾವಿಲ್ಲಿಗೆ ಬಂದೆವು ದೇವ.
ಭೂಲೋಕದಲ್ಲಿ ಕಲಿ ಬಂದ ಮೇಲಲ್ಲವೇ ತಾನೇ ಕೃಷ್ಣಾವತಾರವು ಘೋರವಾಗಿ ಕೊನೆಯಾಗಿತ್ತು. ದ್ವಾಪರ ನಗರವು ನೀರಿನಲ್ಲಿ ಮುಳುಗಿತು. ಸತ್ಯಸಂಧರಾದ ಪಾಂಡವರು ಕಲಿಗೆ ಎದರಿ ಅಸ್ತಿನಾವತಿಯನ್ನು ಬಿಟ್ಟು ಪಂಚಬೆಟ್ಟಗಳಲ್ಲಿ ಅನಾಥ ಶವವಾಗಿ ಸತ್ತರು. ಎಷ್ಟೋ ರಾಜ್ಯಗಳ ರಾಜ್ಯಗಳನ್ನು ಸದೆಬಡೆದು ದುಷ್ಟರು ಸಿಂಹಾಸನವನ್ನು ಅಲಂಕರಿಸಿದರು. ಸುಳ್ಳುಗಳೇ ಸತ್ಯವಾಗುತ್ತಿರುವುದು, ಸತ್ಯಗಳೇ ಸುಳ್ಳಾಗುತ್ತಿರುವುದು, ಇದು ಕಲಿಯುಗದ ಮಹಿಮೆ. ಇಂತಹ ಸಂದರ್ಭದಲ್ಲಿ ಭೂಲೋಕವನ್ನು ಸರಿಪಡಿಸಲು ನಮ್ಮಿಂದಲೂ ಕಷ್ಟವಾಗುತ್ತಿರುವುದು.
ಇದಕ್ಕೇನಾದರೂ ಮಾರ್ಗವನ್ನು ರೂಪಿಸು ದೇವ.
ಸಮುದ್ರ ಮಂಥನ ಕಾಲದಲ್ಲಿ ಕಾರ್ಕೋಟಕ ವಿಷವನ್ನು ಕುಡಿದು ಭಕ್ತರನ್ನು ಪಾಲಿಸಿದ ಮೃತ್ಯುಂಜಯನೇ ಮೌನವಾದರೆ ಇನ್ನು ಆ ಲೋಕದ ಗತಿಯೇನು ದೇವ?
ಮೃತ್ಯುಂಜಯನೆಂದು ಬಿರುದಾಂಕಿತರಾದ ನೀವು ಭಕ್ತರ ಉದ್ಧಾರಕ್ಕಾಗಿ ಮತ್ತೆ ಕಲಿಯು ಭೂಲೋಕದಲ್ಲಿ ಜನಿಸಿ ಸತ್ಯ ಧರ್ಮ ಎಲ್ಲವನ್ನೂ ಉಳಿಸಬೇಕು ದೇವ. ಆದರೆ ಸಾಧ್ಯವಿಲ್ಲ ಎಂಬ ಮಾತನ್ನು ಮಾತ್ರ ಹಾಡಕೂಡದು. ಇದೇ ನಮ್ಮೆಲ್ಲರ ಕೋರಿಕೆ ದೇವ.
ದಿಕ್ಪಾಲಕರೇ, ನಿಮ್ಮ ಕೋರಿಕೆಗಾಗಿ ಭೂಲೋಕದಲ್ಲಿ ನನ್ನ ಮೂರು ಕಣ್ಣುಗಳ ಶಕ್ತಿಯ ಪ್ರಭಾವದಿಂದ ಮೂರು ವ್ಯಕ್ತಿಗಳನ್ನ ಸೃಷ್ಟಿಸಿ ಭೂಲೋಕದಲ್ಲಿ ಅವರಿಂದ ಸತ್ಯ ಧರ್ಮಗಳನ್ನು ಉಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ನೀವಿನ್ನು ನಿಶ್ಚಿಂತರಾಗಿ ಹೋಗಿ ಬನ್ನಿರಿ.
ಹಾಗಲೀ ದೇವ, ನಾವಿನ್ನು ಬರುವೆವು.
ನಿಮಗೆ ಮತ್ತೊಂದು ಕಾರ್ಯವು ಪ್ರಾರಂಭವಾಗಿ ಹೋಯಿತೆ?
ಆ ಆ ಆ
ಸ್ವಾಮಿ,
ನಾಟ್ಯದ ನವರಸ ನೀನಲ್ಲವೇ, ನಟರಾಜನ ಹೃದಯ ನೀವಲ್ಲವೇ, ನಾಟ್ಯದ ನವರಸ ನೀನಲ್ಲವೇ, ನೀನಲ್ಲವೇ.
ಸ್ವಾಮಿ.
ಲಯಭರಿತ ಲಾವಣ್ಯ ಜತಿಯಲ್ಲವೇ, ನಿನ್ನ ಭಾವ ಭಂಗಿಯೋಳು ಮೆರುಗಲ್ಲವೇ. ಲಯಭರಿತ ಲಾವಣ್ಯ ಜತಿಯಲ್ಲವೇ, ನಿನ್ನ ಭಾವ ಭಂಗಿಯೋಳು ಮೆರುಗಲ್ಲವೇ. ತದ್ದಿಕ್ತಕ ಜನು ತಾಂ ದಿಕ್ತಕ ಜನು ದನು ತಾಂ ತದಿಗಿಣತು
ತಾತದಿನ ಜುನತ ತಾ.
ಜುನತಾಂ ತಾಂ ತದಿಗಿಣತೌಂ ತಿಕ್ತಕ್ ತಗಿ ಜಣತೌಂ ತಕು ತಿಕ ತಕ ಜಿಣತೌಂ ತರಿಕಿಟ ತಕ ಜನು ತರ್ಕಿಟ ತಕ ಜನು ತರ್ಕಿಟ ತಕ ಜನು ತತ್ತಿಕ್ ತಕ ಜನ ತೌಂ. ಲಯ ಭರಿತ ಲಾವಣ್ಯ ಜತಿಯಲ್ಲವೇ, ನಿನ್ನ ಭಾವ ಭಂಗಿಯೋಳು ಮೆರುಗಲ್ಲವೇ. ನಂದಿ ಮೃಂಗಿ ಪ್ರಮತಗಳ ಓಂಕಾರವೇ. ಪಾರ್ವತಿ, ನಂದಿ ಭೃಂಗಿ ಪ್ರಮತಗಳ ಓಂಕಾರವೇ, ಸಂಗೀತ ಸಾಹಿತ್ಯ ಓಂಕಾರವೇ. ರಾಗ ತಾಳಗಳು ಮಿಲನವಾಗುತ್ತಲಿ ಶಿವ ಪಾರ್ವತಿಯ ಸಂಗಮಕ್ಕೆ, ರಾಗ ತಾಳಗಳು ಮಿಲನವಾಗುತ್ತಿವೆ ಶಿವ ಪಾರ್ವತಿಯ ಸಂಗಮಕ್ಕೆ. ದಮ ಪ ಪ ಪ ಪ ದಮ ಪ ಪ ದ ಪ ಸಾರಿ ಗ ಮ ಪ ದ ಪ ದಮ ಪ ಪ ದ ನಿ ಪ ಮ ಪ ನಿ ದ ಪ ಸಾರಿ ಗ ನಿ ಗ ರಿ ಸಾ ರಿ ಗ ರಿ ಮ ಗ ರಿ ಸ ರಿ ಸ ರಿ ಸ ನಿ ದ ರಿ ಸ ಮ ಸ ರಿ ಸ ಮಿ ಗ ರಿ ಸ ಗ ಮ ಗ ನಿ ಸ ಸರಿ ಗ ರಿ ಗ ಮ ಗ ಮ ಪ ಮ ಪ ದ ಸರಿ ಗ ರಿ ಗ ಮ ಗ ಮ ಪ ಗರಿ ಸ ನಿ ದ ಪ ಮ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ. ನಾಟ್ಯದ ನವರಸ ನೀನಲ್ಲವೇ, ನಟರಾಜನ ಹೃದಯ ನೀವಲ್ಲವೇ. ನಾಟ್ಯದ ನವರಸ ನೀನಲ್ಲವೇ, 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 ನೀನಲ್ಲವೇ.
ಪರಮೇಶ್ವರ.